ಪೊಲೀಸ್ ನೇಮಕಾತಿ ಬಗ್ಗೆ ಅಲ್ಲಿ ಆಗಿರ್ತಕ್ಕಂಥ ಹಗರಣಗಳ ಬಗ್ಗೆ ತನಿಖೆ ಮಾಡಲಿಕ್ಕೆ ಬಿ. ವೀರಪ್ಪ ಅವರ ಮಾನ್ಯ ವಿಶ್ರಾಂತ ನ್ಯಾಯಾಧೀಶರು, ನ್ಯಾಯಮೂರ್ತಿಗಳು ಬಿ. ವೀರಪ್ಪನವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನ ಮಾಡಿದ್ವಿ. ಅವರು ತನಿಖೆ ಮಾಡಿ ಇದರಲ್ಲಿ ತಪ್ಪುಗಳು ಆಗಿರೋದನ್ನ ಅವರು ಈಗಾಗಲೇ ನಮಗೆ ಅವರ ವರದಿಯ ಮುಖಾಂತರ ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ. ಅದರಲ್ಲಿ ಸುಮಾರು 113 ಜನ, ಕೆಲವರು ಸರ್ಕಾರದವರು ಸೇರಿ ಖಾಸಗಿ ವ್ಯಕ್ತಿಗಳು, ಮಧ್ಯವರ್ತಿಗಳು ಎಲ್ಲ ಸೇರಿ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ಒಂದು ವರದಿಯನ್ನ ಕೊಟ್ಟಿದ್ದಾರೆ. ಮತ್ತು ಇನ್ ಕೆಲವರು ಸಮನ್ಸ್ ಕೊಟ್ಟರು ಕೂಡ ಆ ಸಮನ್ಸ್ಗೆ ಗೌರವ ಕೊಟ್ಟು ಬಂದು ಮಾಹಿತಿಯನ್ನ ಕೊಟ್ಟಿಲ್ಲ. ಆದ್ರೆ ಸಾರ್ವಜನಿಕ ವಲಯದಲ್ಲಿ ಅವರು ಹೇಳಿಕೆಗಳನ್ನ ಕೊಟ್ಟಿದ್ದಾರೆ, ಆಯೋಗದ ಮುಂದೆ ಬಂದು ಅವರು ಮಾಹಿತಿಯನ್ನ ಕೊಟ್ಟಿಲ್ಲ. ಹಾಗಾಗಿ ಆಯೋಗಕ್ಕೆ ಅವರನ್ನ ನಾವು ಬಲವಂತವಾಗಿ ಕರೆಸಲಿಕ್ಕೆ ಆಯೋಗಕ್ಕೆ ಅಧಿಕಾರ ಇಲ್ಲ. ಸೊ ಹಾಗಾಗಿ ಅಂತವರ ಹತ್ರ ಇರ್ತಕ್ಕಂಥ ಮಾಹಿತಿಯನ್ನ ಬೇರೆ ತನಿಖೆ ಮುಖಾಂತರ ಪಡೆದುಕೊಳ್ಬೇಕು. ಮತ್ತು ಇದು ತಪ್ಪುಗಳು ಏನಾಗಿದಾವೆ ಇದ್ರ ಮೇಲೆ ಇನ್ನಷ್ಟು ತನಿಖೆ ಆಗ್ಬೇಕು ಅಂತೇಳಿ ಒಂದು SIT ಅನ್ನ ಮಾಡಬೇಕು ಅಂತ ಶಿಫಾರಸ್ ಮಾಡಿದ್ದಾರೆ. ಅವರ ಮಾನ್ಯ ವಿಶ್ರಾಂತ ನ್ಯಾಯಾಧೀಶರಾದಂತ ನ್ಯಾಯಮೂರ್ತಿಗಳಾದಂತ ಬಿ. ವೀರಪ್ಪನವರ ಶಿಫಾರಸಿನ ಹಿನ್ನೆಲೆಯಲ್ಲಿ ನಾವು ಒಂದು ಫರ್ದರ್ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಒಂದು SIT ಅನ್ನ ರಚನೆ ಮಾಡಲಿಕ್ಕೂ ಕೂಡ ಇವತ್ತು ಕ್ಯಾಬಿನೆಟ್ ಅಲ್ಲಿ ನಾವು ತೀರ್ಮಾನ ಮಾಡಿದ್ದೇವೆ.